Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿ ಚಳಿಗೆ ಪತರುಗುಟ್ಟಿದ ದಾಸ. ಇನ್ನು ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಚಳಿಗೆ ಪತರುಗುಟ್ಟಿದ ದಾಸ, we can't even sleep ಎಂದ ಕೊಲೆ ಆರೋಪಿ ದರ್ಶನ್. ತುಂಬಾ ಚಳಿ ಇದೆ, ರಾತ್ರಿ ಮಲಗ್ತಾ ಇಲ್ಲ ಎಂದ ಕಾಟೇರ. ಇಲ್ಲಿ ಹೆಚ್ಚುವರಿ ಕಂಬಳಿ ಕೊಡುವಂತೆ ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಮನೆಯಿಂದ ತಂದು ಕೊಟ್ಟ ಕಂಬಳಿ ಸಹ ಕೊಡ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ, ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ಸ್ವಾಮಿ, ಬೆಡ್ಶೀಟ್ ನೀಡುವಂತೆ ಮತ್ತೆ ನಟ ದರ್ಶನ್ ಮನವಿ ಮಾಡಿದ್ದಾರೆ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಚಳಿಗೆ ಪತ್ತರುಗುಟ್ಟಿದ ದಾಸ, we can't even sleep ಎಂದ ಕೊಲೆ ಆರೋಪಿ ದರ್ಶನ್. ತುಂಬಾ ಚಳಿ ಇದೆ, ರಾತ್ರಿ ಮಲಗೋಕೆ ಆಗ್ತಾ ಇಲ್ಲ, ಹೆಚ್ಚುವರಿ ಕಂಬಳಿ ಕೊಡುವಂತೆ ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಮನೆಯಿಂದ ತಂದುಕೊಟ್ಟ ಕಂಬಳಿ ಸಹ ಕೊಡ್ತಿಲ್ಲ, ಇಲ್ಲಿ ಚಳಿಗೆ ದಾಸ ವಿಲ ವಿಲ ಒದ್ದಾಡ್ತಾ ಇದ್ದಾರೆ. ಸ್ವಾಮಿ ಸಿಕ್ಕಾಪಟ್ಟೆ ಚಳಿ ಇದೆ, ಪದೇ ಪದೇ ಆದೇಶಿಸಿದ್ರೂ ಕೂಡ ಕಂಬಳಿಯನ್ನ ಕೊಡ್ತಾ ಇಲ್ಲ, ಅಗತ್ಯ ವಸ್ತುಗಳನ್ನೇ ಕೊಡೋಕೆ ಏನು ಕಷ್ಟ ನಿಮಗೆ? ಆರೋಪಿಗಳಿಗೆ ಬೆಡ್ಶೀಟ್ ನೀಡುವಂತೆ ಸೂಚನೆ ನೀಡಿದ್ದಾರೆ. We can't even sleep ಎಂದ ಕೊಲೆ ಆರೋಪಿ ದರ್ಶನ್. ತುಂಬಾ ಚಳಿ ಇದೆ, ರಾತ್ರಿ ಮಲಗೋಕೆ ಆಗ್ತಾ ಇಲ್ಲ, ಇವನ್ we can't sleep ಅಂತ ಕೊಲೆ ಆರೋಪಿ ದರ್ಶನ್ ಹೇಳ್ತಾ ಇರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಮುದ್ದೆ ಮುರಿತಾ ಇದ್ದಾರೆ. ವಿಚಾರಣೆ ವೇಳೆ ಜೈಲಿಗೆ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. ಪದೇ ಪದೇ ಆದೇಶಿಸಿದ್ರು ಕೂಡ ಹೀಗ್ಯಾಕೆ ಮಾಡ್ತಾ ಇದ್ದಾರೆ? ಅಗತ್ಯ ವಸ್ತುಗಳನ್ನ ಕೊಡೋಕೆ ಏನು ನಿಮಗೆ ಕಷ್ಟ? ಆರೋಪಿಗಳಿಗೆ ಬೆಡ್ಶೀಟ್ ನೀಡುವಂತೆ ಸೂಚನೆ ನೀಡಿರುವಂತದ್ದು. ಪರಪ್ಪನ ಅಗ್ರಹಾರದಲ್ಲಿ ಚಳಿಗೆ ಪತರುಗುಟ್ಟಿದ ದಾಸ ಅಂತಾನೆ ಹೇಳ್ಬೋದು. ಬೆಡ್ಶೀಟ್ ನೀಡುವಂತೆ ದರ್ಶನ್ ಸಿಬ್ಬಂದಿಗಳ ಹತ್ರ ಕೇಳ್ತಾ ಇರುವಂತದ್ದು ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ದಾಸ ಚಳಿಗೆ ನಡುಗ್ತಾ ಇದ್ದಾರೆ. We can't even sleep ಅಂತ ಹೇಳಿ ಹೇಳ್ತಾ ಇರುವಂತದ್ದು. ತುಂಬಾ ಚಳಿ ಇದೆ, ರಾತ್ರಿ ನನಗೆ ಮಲಗೋಕೆ ಆಗ್ತಾ ಇಲ್ಲ, ಹೆಚ್ಚುವರಿಯಾಗಿ ನನಗೆ ಕಂಬಳಿಯನ್ನ ಕೊಡಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದಾರೆ. ಕೋರ್ಟ್ಗೆ ದರ್ಶನ್ ಮನವಿಯನ್ನ ಮಾಡಿದ್ದಾರೆ. ಮನೆಯಿಂದ ತಂದುಕೊಟ್ಟ ಕಂಬಳಿ ಸಹ ನನಗೆ ಕೊಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಚಳಿ, ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ಸ್ವಾಮಿ ಅಂತ ಹೇಳಿ ದರ್ಶನ್ ಹೇಳ್ತಾ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತೆ ಪರಪ್ಪನ ಅಗ್ರಹಾರವನ್ನ ಸೇರಿರುವಂತದ್ದು ಅರುಣ್. ಇಲ್ಲಿ ಮತ್ತೆ ಬೆಡ್ಶೀಟ್ ನೀಡುವಂತೆ ಮತ್ತೆ ನಟ ದಾಸ ಮನವಿಯನ್ನ ಮಾಡಿದ್ದಾರೆ ಕೋರ್ಟ್ಗೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ದರ್ಶನ್ ಅವರು ಗ್ಯಾಂಗ್ ಜೈಲನ್ನ ಸೇರಿರುವಂತದ್ದು. ಇವತ್ತು ಒಂದು ಅರ್ಜಿಯ ವಿಚಾರಣೆ ಇತ್ತು. ಈ ಒಂದು ಸಂದರ್ಭದಲ್ಲಿ ದರ್ಶನ್, pavithra gowda ಸೇರಿ ಎಲ್ಲ ಆರೋಪಿಗಳು ಸಹ ಒಂದು 6 ಜನ ಆರೋಪಿಗಳು ಏನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ರು. ಮತ್ತೆ ಉಳಿದ ಆರೋಪಿಗಳು ಏನು ಕೋರ್ಟ್ಗೆ ಒಂದು ವಕೀಲರ ಮೂಲಕ ಹಾಜರಾಗಿದ್ದು. ಈ ಒಂದು ಸಂದರ್ಭದಲ್ಲಿ ಅವರ ಅರ್ಜಿಗಳ ವಿಚಾರಣೆಯನ್ನು ಸಹ ನಡೆಸಿತು. ಯಾಕಂದ್ರೆ ಈಗಾಗಲೇ 294 ಅಡಿಯಲ್ಲಿ ಸಲ್ಲಿಸಿದಂತಹ ಕೆಲವೊಂದಷ್ಟು ದಾಖಲಾತಿಗಳ ಒಂದು ವಿವಾದವಿಲ್ಲದಂತಹ ದಾಖಲಾತಿಗಳನ್ನ ಮಾರ್ಕ್ ಮಾಡಕ್ಕೆ ಒಂದು ಪ್ರಾಸಿಕ್ಯೂಷನ್ ಒಂದು ಅರ್ಜಿಯನ್ನ ಸಲ್ಲಿಸಿತ್ತು. ಈ ಬಗ್ಗೆ ಏನು ಒಂದು ಆಕ್ಷೇಪಣೆ ಸಲ್ಲಿಸಕ್ಕೆ ಆರೋಪಿಗಳ ಪರ ವಕೀಲರಿಗೂ ಸಹ ಒಂದು ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಮೊದಲನೇದಾಗಿ ಏನು ಕೋರ್ಟ್ಗೆ ಏನು ಆರೋಪಿಗಳು ಹಾಜರಾಗಿದ್ರು, ನಂತರ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಆರೋಪಿಗಳ ಒಂದು ಹಾಜರಾತಿಯನ್ನ ಕೋರ್ಟ್ ಪಡೆದುಕೊಂಡಿತು. ಈ ಒಂದು ಸಂದರ್ಭದಲ್ಲಿ ಹಾಜರಾತಿ ಆದ ನಂತರ ಏನು ದರ್ಶನ್ ಅಂದ್ರೆ ನಾಗರಾಜ್ ಪ್ರಮುಖವಾಗಿ ಇದರಲ್ಲಿ ಆರೋಪಿ ಆಗಿದ್ದಂತ ನಾಗರಾಜ್ ಏನಿದ್ರೆ ಈಗ ನಮ್ಗೆ ಚಳಿಗಾಲ ಆಗ್ತದೆ, ಈಗ ಬೆಡ್ಶೀಟ್ ಅನ್ನ ಎರಡು ತೆಳುವಾದ ಬೆಡ್ಶೀಟ್ ಗಳನ್ನ ಕೊಟ್ಟಿದ್ದಾರೆ, ಅದರಿಂದ ನಮ್ಗೆ ಚಳಿ ಕವರ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಸ್ವಾಮಿ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶರ ಮುಂದೆ ಹೇಳಿರುವಂತದ್ದು. ಅದಾದ ನಂತರ ದರ್ಶನ್ ಅವರು ಸಹ ತಮಗೆ ಎಲ್ಲರಿಗೂ ಸಹ ಇದೇ ರೀತಿಯ ಪ್ರಾಬ್ಲಮ್ ಆಗ್ತಾ ಇದೆ, ಇಲ್ಲಿ ಕೇವಲ ಎರಡು ತೆಳುವಾದ ಬೆಡ್ಶೀಟ್ ಗಳನ್ನ ಕೊಟ್ಟಿದ್ದಾರೆ, ಅದರಿಂದ ನಮ್ಗೆ ಯಾವುದೇ ರೀತಿಯಾದಂತಹ ಚಳಿ ಅನ್ನ ಕವರ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ದರ್ಶನ್ ಅವರು ಹೇಳಿರುವಂತದ್ದು. ಮತ್ತೆ ಅದ್ರ ಜೊತೆಗೆ ಏನಂದ್ರೆ ಈಗ ಏನು ಚಳಿಗಾಲ ಆಗಿ ಪ್ರಾರಂಭ ಆಗಿರುವಂತದ್ದು, ಚಳಿಗಾಲ ಸಂದರ್ಭದಲ್ಲಿ ನಮ್ಗೆ ಯಾವುದೇ ರೀತಿಯಾದಂತಹ ಸ್ವೆಟರ್ಗಳು ಕೂಡ ಕೊಡ್ತಾ ಇಲ್ಲ. ಯಾಕಂದ್ರೆ ಮನೆಯಿಂದ ಕೊಟ್ಟಂತಹ ಸ್ವೆಟರ್ಸ್ ಏನಿದೆ ಮತ್ತೆ ಆ ಬೆಡ್ಶೀಟ್ ಗಳೇನಿದೆ ಅದನ್ನ ಯಾವುದನ್ನು ಸಹ ಇಲ್ಲಿನ ಜೈಲು ಅಧಿಕಾರಿಗಳು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ದರ್ಶನ್ ಇವತ್ತು ಕೋರ್ಟ್ ಮುಂದೆ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಂದೆ ಏನು ಹಾಜರಾಗಿದ್ರು ಆ ಒಂದು ಸಂದರ್ಭದಲ್ಲಿ ಕೋರ್ಟ್ ಮುಂದೆ ಹೇಳಿರುವಂತದ್ದು. ಇದೇ ಸಂದರ್ಭದಲ್ಲಿ ಆ ಜಡ್ಜು ಸಹ ಒಂದು ಕೋರ್ಟ್ ಅವ್ರಿಗೆ ಅಂದ್ರೆ ಕೋರ್ಟ್ ಜೈಲಾಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡಿರುವಂತದ್ದು. ಅಂದ್ರೆ ಯಾಕೆ ಈ ರೀತಿ ಮಾಡ್ತಾ ಇದ್ರೆ, ಯಾಕಂದ್ರೆ ನಿಮ್ಮ ಒಂದು ಕಾನೂನು ಏನಿದೆ ಮತ್ತೆ ನಿಮ್ಮ ಮ್ಯಾನ್ಯುವಲ್ ಏನಿದೆ ಆ ಒಂದು ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಅವಕಾಶಗಳಿದೆ ಕೊಡೋದಕ್ಕೆ ಅದನ್ನ ಕೊಡಿ ಅಂತ ಹೇಳ್ಬಿಟ್ಟು ಜಡ್ಜ್ ಅವರು ಸೂಚನೆಯನ್ನು ಕೊಟ್ಟಿರುವಂತದ್ದು. ಈ ರೀತಿ ಪದೇ ಪದೇ ನೀವು ಹೇಳ್ಸ್ಕೋಬೇಡಿ, ಯಾಕಂದ್ರೆ ಈಗಾಗಲೇ ಕೋರ್ಟ್ ಸಹ ಸೂಚನೆಯನ್ನ ಕೊಟ್ಟಿದೆ, ಮ್ಯಾನ್ಯುವಲ್ ಪ್ರಕಾರ ನಿಮ್ಗೆ ಏನು ಅವಕಾಶಗಳಿದೆ ಮತ್ತೆ ಮ್ಯಾನ್ಯುವಲ್ ಪ್ರಕಾರ ಏನು ಸೌಲಭ್ಯಗಳನ್ನು ಕೊಡಬೇಕು, ಅದಕ್ಕೆ ಏನು ಅವಕಾಶ ಇದೆ ಅದನ್ನ ಕೊಡಿ ಅಂತಾನೂ ಹೇಳಿದ ಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಆದ್ರೂ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪಿಗಳು ಈಗಾಗಲೇ ಜೈಲಿನಿಂದ ಹೇಳಿರುವಂತದ್ದು. ಈ ಸಂಬಂಧಪಟ್ಟಂತೆ ಜೈಲು ಅಧಿಕಾರಿಗಳಿಗೆ ವಿಸ್ತೃತವಾಗಿ ಕೋರ್ಟ್ ಸಹ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಏನಾದರೂ ಏನೋ ಬೆಡ್ಶೀಟ್ಗಳನ್ನು ಎಕ್ಸ್ಟ್ರಾ ಹೆಚ್ಚುವರಿ ಬೆಡ್ಶೀಟ್ಗಳನ್ನ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗುತ್ತೆ. ಮತ್ತೊಂದು ಕಡೆ ಈಗಾಗಲೇ ಕೆಲವೊಂದಷ್ಟು ದಾಖಲೆಗಳು ಟ್ರಯಲ್ಗೆ ಏನು ದಿನಾಂಕ ನಿಗದಿ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನ ಮುಂದಿನ ದಿನಾಂಕ ಏನು ಡಿಸೆಂಬರ್ 3ಕ್ಕೆ ಕೋರ್ಟ್ ಮುಂದೂಡಿಕೆ ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಕೆಲವೊಂದಷ್ಟು ದಾಖಲಾತಿಗಳ ಏನೋ ಪ್ರಮುಖವಾದ ದಾಖಲಾತಿಗಳೇನಿರುತ್ತೆ ಅದನ್ನ ಮಾರ್ಕ್ ಇಲ್ಲದೆ ಒಂದು ಅದನ್ನ ಯಾವುದೇ ರೀತಿಯಾದಂತಹ ವಿಚಾರಣೆ ಇಲ್ಲದೆ ಒಂದು ಸಬ್ಮಿಟ್ ಪ್ರೋಸೆಸ್ ಮಾಡಕ್ಕೆ ಒಂದು ಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಪ್ರಾಸಿಕ್ಯೂಷನ್.
Okay,
ಅದರ ಅರ್ಜಿ ವಿಚಾರಣೆಯನ್ನು ಸಹ ಇನ್ನೇನು ನಡೆಯಬೇಕಾಗಿರುವಂತದ್ದು. ಅಂಕಿತಾ.
thank you Arun ನಿಮ್ಮೆಲ್ಲ ಮಾಹಿತಿಗೆ.